ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕಥಾ ಸಮಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿ ನೀ ಕರೆದಾಗ ಸಂಚಿಕೆ ಒಂದು. ಭಾನು ಯಾರ ಅಪ್ಪಣೆಗೂ ಕಾಯದೆ ಗರ್ಭ ಸೀಳಿ ಹೊರಗೆ ಬಂದ ಕರ್ತವ್ಯ ನಿರ್ವಹಿಸಲು. ಹಕ್ಕಿಗಳು ಗೂಡು ಬಿಟ್ಟು ಹಾರಿ ಚಿಲಿಪಿಲಿ ಕಲರವ ಮಾಡುತ್ತಿದ್ದವು. ತನ್ನ ಮನೆಯ ಮುಂದೆ ಹೂದೋಟದಲ್ಲಿ ಕುಳಿತು ಏನೋ ಗಾಢ ಯೋಚನೆಯಲ್ಲಿ ಮುಳುಗಿದ್ದ. ಮೋಡ ಕವಿದ ವಾತಾವರಣವಿತ್ತು. ಆಗಲೋ ಈಗಲೋ ವರುಣ ಭೂಮಿಯನ್ನು ಭೇಟಿ ಮಾಡಲು ಬರುವ ಸೂಚನೆ ಇತ್ತು. ಬೀಸುವ ತಂಗಾಳಿಗೆ ಮೈಯೊಡ್ಡಿ ಕುಳಿತಿದ್ದ. ಬೆಳಗಿನ ಚಳಿಯಿದ್ದರೂ ಅದನ್ನು ಅವನು ಪರಿಗಣಿಸದೆ ಕುಳಿತಿದ್ದ. I missed you so much ಅಪ್ಪ ಅಮ್ಮ ಎಂದು ನಿಟ್ಟುಸಿರು ಹೊರದಬ್ಬಿದ. ರಿಷಿಕೇಶ್ ಪ್ರಕಾಶ್ ಅವನ ಹೆಸರು. ವೃತ್ತಿ ಉಪನ್ಯಾಸಕ. ಅವನನ್ನು ನೋಡಿ ಹೇಳಬಹುದು ಅವನೊಬ್ಬ ಲೆಕ್ಚರರ್ ಎಂದು. ಚಿಕ್ಕ ವಯಸ್ಸಿಗೆ ಆ ಹುದ್ದೆಯನ್ನು ಅಲಂಕರಿಸಿದ. ನಾಲ್ಕು ವರ್ಷದ ಹಿಂದೆ ರಿಷಿ ಅಪ್ಪ ಅಮ್ಮ ಮದುವೆಗೆಂದು ಹೋದವರು ಮರಳಿ ಬರಲೇ ಇಲ್ಲ. ಆಕ್ಸಿಡೆಂಟ್ ಆಗಿ ಇದ್ದ ಒಬ್ಬ ಮಗನನ್ನು ಬಿಟ್ಟು ದೇವರ ಪಾದ ಸೇರಿಕೊಂಡರು. ಅತಿಯಾಗಿ ಪ್ರೀತಿಸುವ ಅಪ್ಪ ಅಮ್ಮನನ್ನು ಕಳೆದು ಕಳೆದುಕೊಂಡ ರಿಷಿ ಖಿನ್ನತೆಗೆ ಒಳಗಾದ. ಓದು, ವಿದ್ಯೆ, ಊಟ ಯಾವುದೂ ಬೇಡವಾಗಿತ್ತು. ಅಪ್ಪ ಅಮ್ಮನ ನೆನಪಿನಲ್ಲಿ ಕಾಲ ಕಳೆಯಲು ಶುರು ಮಾಡಿದ. ಅವನ ತಂದೆಯ ಸ್ನೇಹಿತರಾದ ಚಂದ್ರಶೇಖರರು ಬಂದು ಸಮಾಧಾನ ಮಾಡಿ, ನೀನು ಹೀಗೆ ಇದ್ದರೆ ನಿನ್ನ ತಂದೆ ತಾಯಿಯ ಆತ್ಮಕ್ಕೆ ಬೇಸರವಾಗುತ್ತದೆ, ದುಃಖ ಪಡುತ್ತಾರೆ. ನೀನು ಚೆನ್ನಾಗಿದ್ದರೆ ನಿನ್ನ ತಂದೆ ತಾಯಿಯ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂದು ಅವನಿಗೆ ಮಾರ್ಗದರ್ಶನ ನೀಡುತ್ತಿದ್ದರು. ಹಣ ಅಂತಸ್ತಿಗೇನೂ ಕೊರತೆ ಇರಲಿಲ್ಲ. ಅವನಪ್ಪ ಸಾಕಷ್ಟು ಮಾಡಿ ಹೋಗಿದ್ದರು. ಆದರೂ ಅವನಿಗೆ ಒಂಟಿತನ ಕಾಡುತ್ತಿತ್ತು. ಅವನ ಆತ್ಮೀಯ ಬಾಲ್ಯ ಸ್ನೇಹಿತ ಗೌತಮ್ ಒಬ್ಬನೇ ಆಗಾಗ ಅವನನ್ನು ಭೇಟಿ ಮಾಡುತ್ತಿದ್ದ. ಅದರಿಂದ ಸ್ವಲ್ಪ ಬೇಸರ ಕಳೆಯುತ್ತಿತ್ತು. ಅತಿ ಹೆಚ್ಚು ಸಮಯ ತನ್ನ ವೃತ್ತಿಯಲ್ಲಿ ಕಳೆಯಲು ಶುರು ಮಾಡಿದ. ಇದರಿಂದ ಒಂಟಿತನ ಸ್ವಲ್ಪ ಕಡಿಮೆಯಾಗಿತ್ತು. ವಿದ್ಯಾರ್ಥಿಗಳಿಗೆ ಅಚ್ಚುಮೆಚ್ಚಿನ ಲೆಕ್ಚರರ್ ಆಗಿದ್ದ. ಜೂನ್ ತಿಂಗಳು ಎಕ್ಸಾಮ್ ಮುಗಿದು ತರಗತಿಗಳು ಪ್ರಾರಂಭವಾಗಲಿದ್ದವು. ಸಂಜೆ ರಿಷಿ ಬಾಲ್ಕನಿಯಲ್ಲಿ ಸೋನೆಮಳೆ ನೋಡುತ್ತಾ ಕುಳಿತ. ಮಲ್ಲಿಗೆ ಹೂವು ಅರಳಲು ತಯಾರಾಗಿತ್ತು. ಹೂದೋಟದ ತುಂಬ ಮಲ್ಲಿಗೆ ತನ್ನ ಪರಿಮಳ ಪಸರಿಸಿತು. ರಿಷಿ ರಂಗಣ್ಣನನ್ನು ಕೂಗಿದ. ರಂಗಣ್ಣ ಮನೆಯಲ್ಲಿ ಅಡಿಗೆ ಕೆಲಸ ಮಾಡುವವನು. ಒಳ್ಳೆಯ ಆತ್ಮೀಯ ಗೆಳೆಯನಾಗಿದ್ದ. ಅಡಿಗೆ ಮಾಡಿಟ್ಟು ರಾತ್ರಿ ಮನೆ ಸೇರಿಕೊಳ್ಳುತ್ತಿದ್ದ. ರಂಗಣ್ಣ ಬಂದು ರಿಷಿಯ ಎದುರು ನಿಂತು, ಏನು ರಿಷಿ ಕರೆದಿದ್ದು ಎಂದ. ಇನ್ನರ್ ಪ್ಲಾಂಟ್ ಮಳೆಗೆ ಕರಗಿ ಹೋಗುತ್ತಿವೆ, ಬಾಲ್ಕನಿಗೆ ಒಳಗೆ ಎತ್ತಿಡು ಎಂದ. ಆಯಿತು, ಈಗ ಈಗಲೇ ಎತ್ತಿಡುತ್ತೇನೆ ಎಂದು ಅವನ ಕೆಲಸದಲ್ಲಿ ನಿರತನಾದ.
ನಾಳೆ ಕಾಲೇಜಿಗೆ ಹೋಗಬೇಕು ಎಂದು ಮನದಲ್ಲಿ ನೆನೆದವನ ಮುಖದಲ್ಲಿ ಕಿರುನಗು ಮೂಡಿತು. ಬೆಳಗ್ಗೆ ತಿಂಡಿ ತಿಂದು ತನ್ನ ಬುಲೆಟ್ ಏರಿ ಕಾಲೇಜಿಗೆ ಹೊರಟ. ಗೇಟ್ ದಾಟಿ ಪಾರ್ಕಿಂಗಲ್ಲಿ ಬೈಕ್ ನಿಲ್ಲಿಸಿದವನು ಹೆಲ್ಮೆಟ್ ತೆಗೆದು ತಲೆಕೂದಲನ್ನು ಸರಿ ಮಾಡಿಕೊಂಡ. ಬ್ಯಾಗ್ ಹಿಡಿದು ಸ್ಟಾಫ್ ರೂಮ್ ಕಡೆ ನಡೆಯತೊಡಗಿದ. ಹುಡುಗ ಹುಡುಗಿಯರು ಗುಡ್ ಮಾರ್ನಿಂಗ್ ಸರ್ ಎಂದು ವಿಶ್ ಮಾಡತೊಡಗಿದರು. ಅವನು ಪ್ರತಿಯಾಗಿ ಚಂದವಾಗಿ ನಗುತ್ತಾ ವೆರಿ ಗುಡ್ ಮಾರ್ನಿಂಗ್ ಎಂದು ಎಲ್ಲರಿಗೂ ವಿಶ್ ಮಾಡುತ್ತಾ ಸ್ಟಾಫ್ ರೂಮ್ ತಲುಪಿದ. ತನ್ನ ಸಹೋದ್ಯೋಗಿಗಳಿಗೆ ಬೆಳಗಿನ ಶುಭಾಶಯಗಳನ್ನು ತಿಳಿಸಿ ತನ್ನ ಕುರ್ಚಿಯಲ್ಲಿ ಕುಳಿತ. ಬಂದು ಕುಳಿತರೂ ಗೌತಮ್ ಅವನ ಕಡೆ ತಿರುಗಿ ನೋಡಲಿಲ್ಲ. ಇಬ್ಬರೂ ಚೈಲ್ಡ್ಹುಡ್ ಫ್ರೆಂಡ್ಸ್, ಸಲಿಗೆ ಕೊಂಚ ಜಾಸ್ತಿಯೇ ಇತ್ತು. ಏನೋ ಗೌಮಿ, ತುಂಬ ಗಾಢವಾಗಿ ಏನನ್ನೋ ಓದುತ್ತಿದ್ದೀಯಾ? ಯಾವ ಸ್ಟೂಡೆಂಟ್ ಇಂಪ್ರೆಸ್ ಮಾಡಲು? ತಲೆ ಎತ್ತದೆ ಗೌತಮ್ ಮುಖ ಕಿವುಚಿದ. ಅವನ ಮುಖ ನೋಡಿದ ರಿಷಿ ಪಕಪಕನೆ ನಕ್ಕು ಬಿಟ್ಟ. ಯಾವಾಗಲೂ ನಿನಗೆ ತಮಾಷೆ. ಕ್ಲಾಸ್ ತಗೋಬೇಕಿತ್ತಲ್ಲ, ಅದಕ್ಕೆ ಸಿಲೆಬಸ್ ಸ್ಟಡಿ ನೋ ಸ್ಟಡಿ ಮಾಡಿ ನೋಟ್ ಮಾಡಿಕೊಳ್ಳುತ್ತಿದ್ದೆ. ವೆರಿ ಗುಡ್ ಮಾರ್ನಿಂಗ್ ಕಣೋ ಎಂದು ಹೇಳುತ್ತಾ ತಿಳಿನಗು ಸೂಸಿದ. ಇವತ್ತು ಫಸ್ಟ್ ಡಿಗ್ರಿಗೆ ಫಸ್ಟ್ ಡೇ, ಜೋಪಾನ ಕಣೋ ಗೌಮಿ, ಹೊಸ ಹುಡುಗಿ ಹಿಂದೆ ಬಿದ್ದೋಳು ಎಂದು ಕಣ್ಣು ಮಿಟುಕಿಸಿ ನಕ್ಕ. ನಿನಗೆ ಯಾವಾಗಲೂ ಅದೇ ಚಿಂತೆ, ಈಗಿರೋ ಹುಡುಗಿಯಿಂದ ತಪ್ಪಿಸಿಕೊಂಡರೆ ಸಾಕಾಗಿದೆ ಎಂದು ಕೋಪ ಬಂದಂತೆ ಗೌತಮ್ ನಟಿಸಿದ. ಕಾಮರ್ಸ್ ಡಿಪಾರ್ಟ್ಮೆಂಟ್ನ H O H O D Arun Kumar ಅವರು ರಿಷಿ ಕರೆದು, ಫಸ್ಟ್ ಇಯರ್ ಡಿಗ್ರಿ ಕ್ಲಾಸ್ ತೆಗೆದುಕೊಳ್ಳಿ, ನಾಳೆ ಟೈಮ್ ಟೇಬಲ್ ಬರುತ್ತೆ, ಇವತ್ತು ನೀವು ಮತ್ತೆ ಗೌತಮ್ ಮ್ಯಾನೇಜ್ ಮಾಡಿಬಿಡಿ ಎಂದರು. ರಿಷಿ ಮೊದಲ ಬಿ ಕಾಮ್ಗೆ ಕ್ಲಾಸ್ ತೆಗೆದುಕೊಳ್ಳುವುದಕ್ಕೆ ಬುಕ್ ಹಿಡಿದು ಕಾಮರ್ಸ್ ಬ್ಲೇಕ್ ಬ್ಲಾಕ್ ಕಡೆ ನಡೆದ. ಸಣ್ಣದಾಗಿ ಮಳೆಹನಿಗಳು ಶುರು ಮಾಡಿ ಮಳೆ ಹನಿಯಲು ಶುರು ಮಾಡಿತು. ಅವನು ಬ್ಲಾಕ್ ತಲುಪುವ ಹೊತ್ತಿಗೆ ಮಳೆಹನಿಗಳು ಅವನ ಶರ್ಟಲ್ಲಿ ಜಾಗ ಪಡೆದಿದ್ದವು. ತಿಳಿನೀಲಿ ಬಣ್ಣದ shirt, black pant, norm formals ಧರಿಸಿದ್ದ. ನೀಟಾಗಿ ಇಸ್ತ್ರಿ ಮಾಡಲಾಗಿತ್ತು, ಒಂದು ಸುಕ್ಕು ಕಾಣದ ಹಾಗೆ. ಬಣ್ಣ ಅವನಿಗೆ ಚಂದವಾಗಿ ಒಪ್ಪುತ್ತಿತ್ತು. ತೋಳನ್ನು ಮೊಣ ಮೊಣಕೈಗಿಂತ ಚೂರು ಮುಂದಿನವರೆಗೆ ಮಡಚಿದ್ದ. ಕಪ್ಪು ಕೂದಲು, ನೀಳನಾಸಿಕ, ದುಂಡು ಮುಖ, ಚಂದವಾಗಿ ಟ್ರಿಮ್ ಮಾಡಿದ್ದ ಗಡ್ಡ ಮೀಸೆ, ಸುಂದರವಾದ ಕಣ್ಗಳು, ಆರು ಅಡಿಗೆ ಒಂದು ಇಂಚು ಕಮ್ಮಿ ಎನ್ನುವ ಉದ್ದ, ಹದವಾದ ಮೈಕಟ್ಟು. ನೋಡುವುದಕ್ಕೆ ಸುಂದರನಲ್ಲ ಎಂದು ಯಾರೂ ಹೇಳಲಾರರು. ಅವನ ದಟ್ಟು ಕ ದಟ್ಟ ಕಪ್ಪು ಕೂದಲ ಮೇಲೆ ಮಳೆಹನಿಗಳು ಮುತ್ತು ಪೋಣಿಸಿದ ಹಾಗೆ ಕುಳಿತಿದ್ದವು. ರಿಷಿ ಕ್ಲಾಸ್ ರೂಮ್ ಒಳಗೆ ಹೋದ. ಸದ್ದು ಗದ್ದಲ ಜಾಸ್ತಿನೇ ಇತ್ತು. ಬೇರೆ ಬೇರೆ ಕಾಲೇಜಿಂದ ಬಂದವರು ಅಪರಿಚಿತರನ್ನು ಪರಿಚಯ ಮಾಡಿಕೊಳ್ಳುವುದರಲ್ಲಿ ನಿರತರಾಗಿದ್ದರು. ಅವನು ಬಂದದ್ದು ಯಾರೂ ಗಮನಿಸಲಿಲ್ಲ. ಯಾರೋ ಸೀನಿಯರ್ ಅಂದುಕೊಂಡಿದ್ದರು. ಸೈಲೆಂಟ್ ಪ್ಲೀಸ್ ಎಂದ ಮೃದುವಾಗಿ. ಕಡಿಮೆಯಾಗುವ ಯಾವ ಲಕ್ಷಣಗಳು ಕಾಣದಾಗ ಗದರುವ ಧ್ವನಿಯಲ್ಲಿ ಮತ್ತೆ ಹೇಳಿದ. ಆ ಕ್ಷಣ ನಿಶಬ್ದವಾಯಿತು. ಎಲ್ಲರನ್ನೂ ಒಂದು ನಿಮಿಷ ದೀರ್ಘವಾಗಿ ನೋಡಿದ ನಂತರ.
ನನ್ ತನ್ನ ಮುದ್ದು ಮುಖದ ತುಂಬ ನಗುವನ್ನು ಅರಳಿಸುತ್ತಾ, I am Rishikesh Prakash, your lecturer ಎಂದು ತನ್ನ ಪರಿಚಯ ಮಾಡಿಕೊಂಡ. ಯಾವ ಸಬ್ಜೆಕ್ಟ್ ಅಂತ ಇನ್ನೂ ಅಲಾಟ್ ಆಗಿಲ್ಲ ಎಂದು ಮಾತನಾಡತೊಡಗಿದ. ಅವನು ಲೆಕ್ಚರರ್ ಎಂದು ತಿಳಿದು ಗುಸುಗುಸು ಮಾತನಾಡತೊಡಗಿದರು ಹುಡುಗಿಯರು. ಎಷ್ಟೊಂದು ಹ್ಯಾಂಡ್ಸಮ್ ಆಗಿದ್ದಾರೆ, ನಾವೆಲ್ಲ ಸ್ಟೂಡೆಂಟ್ ಅಂದ್ಕೊಂಡಿದ್ವಿ ಅಂತ ಒಬ್ಬಳು ಇನ್ನೊಬ್ಬಳಿಗೆ ಹೇಳುತ್ತಿದ್ದಳು. ಅವಳಂತೂ ಅವನನ್ನು ನೋಡಿ ಕಳೆದೇ ಹೋಗಿದ್ದಳು. ಮುದ್ದು ಹುಡುಗಿಯ ಮನಸ್ಸೊಳಗೆ ಸಾವಿರ ಚಿಟ್ಟೆ ಬಿಟ್ಟ ಹಾಗೆ ಆಗಿತ್ತು ಅವನನ್ನು ನೋಡಿದ ಕ್ಷಣದಿಂದ. ರಿಷಿ ಮಾತು ಮುಂದುವರಿಸುತ್ತಾ, what is accounting, define accounting ಎಂದು ಮಾತು ಮುಂದುವರಿಸುವ ಮೊದಲೇ ಅವನನ್ನು ನೋಡಿ ಕಳೆದು ಹೋದ ಹುಡುಗಿ, accounting is a language of business ಎಂದು ಹೇಳತೊಡಗಿದಳು. ಅವಳಿಗೆ ಅವನನ್ನು ಇಂಪ್ರೆಸ್ ಮಾಡುವ ಗುರಿ ಇತ್ತೇ ಹೊರತು ಅವನು ಏನು ಹೇಳುತ್ತಾನೆ ಎನ್ನುವ ಕಾ ತಾಳ್ಮೆ ಇರಲಿಲ್ಲ. ಹಲೋ ಮಿಸ್, ನಾನದು ಯಾವುದನ್ನು ಹೇಳಿ ಅಂತ ಕೇಳಿದ್ನಾ? ಇದನ್ನೆಲ್ಲ ಪಿ ಯು ಸಿನಲ್ಲೇ ಕಲ್ತಿರ್ತೀರಾ, ಇಲ್ಲ ಎಂದರೆ ಎಕ್ಸಾಮ್ ಪಾಸ್ ಮಾಡಿ ಡಿಗ್ರಿ ಬರೋಕೆ ಹೇಗೆ ಸಾಧ್ಯ ಅಲ್ವಾ? ಮೊದಲ ಕ್ಲಾಸ್ ಅಲ್ವಾ, ಸೊ ಪಾಠ ಬೇಡ, ನಿಮ್ಮ ನಿಮ್ಮ ಇಂಟ್ರಡಕ್ಷನ್ ಮಾಡ್ಕೊಳ್ಳಿ, ನನಗೂ ಯಾರು ಅಂತ ಗೊತ್ತಾಗಬೇಕಲ್ವಾ? ಅದನ್ನೇ ಹೇಳೋಕೆ ಅಂತ ಇದ್ದೆ, ಆದರೆ ನೀವು ಎಕ್ಸ್ಪ್ರೆಸ್ ಟ್ರೈನ್ ಥರ ಓಡ್ತಾ ಇದ್ದೀರಾ ಎಂದ. ಎಲ್ಲರೂ ಅವಳ ಕಡೆ ನೋಡಿ ನಗುವುದಕ್ಕೆ ಶುರು ಮಾಡಿದರು. ಅವಳಿಗೆ ಪಿಚ್ಚನಿಸಿತು. My name is Sahana ಅಂದಳು. ಓಕೆ, ಯಾಕೆ ಇಷ್ಟೊಂದು ನರ್ವಸ್ ಆಗ್ತೀರಾ ಸಹನಾ, ಫೀಲ್ ಫ್ರೀ ಎಂದ. ಓಕೆ ನೆಕ್ಸ್ಟ್ ಎಂದು ತನ್ನ ಎರಡೂ ಕೈ ಕಟ್ಟಿ ಒಂದು ಕಾಲು ಮಂಡಿವರೆಗೂ ಹಿಂದೆ ಮಡಚಿ ತನ್ನ ಪಾದಗಳನ್ನು ಗೋಡೆಗೆ ಆಸರೆಯಾಗಿಟ್ಟು ಗೋಡೆಗೆ ಒರಗಿ ನಿಂತ. ಅವನು ಹೇಳುವುದನ್ನು ತುಂಬ ಶ್ರದ್ಧೆಯಿಂದ ಕೇಳುತ್ತಿದ್ದ. ಬಾಗಿಲ ಬಳಿ ಯಾರೋ ಬಂದು ನಿಂತಂತಾಗಿತ್ತು. ಮೇ I coming ಎನ್ನುವ ಯುವತಿಯ ಸ್ವರ ಬಂದ ಕಡೆ ತಿರುಗಿದ. ಇನ್ನೂ ಹೆಚ್ಚಿನ ಕತೆಗಳಿಗಾಗಿ ನಮ್ಮ ಕಥಾ ಸಮಯ ಚಾನಲನ್ನು ಸಬ್ಸ್ಕ್ರೈಬ್.